ಈಗ ನೋಡ್ರಿ, ವಿಜಾಪುರದಾಗ ಅನ್ನಪ್ರಸಾದವನ್ನು ಮಾಡಿತ್ತು ಮಾಡಿದ್ವು. ಇನ್ನು ಸ್ವಲ್ಪ ರೆಸ್ಟ್ ಮಾಡ್ತಾರೋ, ರೆಸ್ಟ್ ಮಾಡಿ ಇಲ್ಲಿಂದ ಮತ್ತೆ ಹೋಗ್ಬೇಕ್ರಿ ಮುಂದೆ. ಎಲ್ಲಿಪ್ಪ ಅಂದ್ರೆ ಗಂಗನಪಳ್ಳಿ ರೀ. ನಾವು ಇದುವರೆಗೂ ನಡ್ಕೊಂಡು ಬಂದಿದ್ದ ಹಾದಿ ಮೊಬೈಲ್ ಸ್ಟೆಪ್ ಹೇಳೋ ಪ್ರಕಾರ ಇಪ್ಪತ್ತ್ ಮೂರು ಕಿಲೋಮೀಟರ್ ಆಗೈತ್ರಿ. ಈ ಒಂದು ವಿಜಾಪುರ ಅನ್ನಪ್ರಸಾದ ಇವಕ್ಕೆ ಕಂಬಿ ಅತ್ತಾರ. ಕಂಬಿ ಅಂದ್ರೆ ಏನ, ಮಲ್ಲಯ್ಯನ ಒಂದು ಪ್ರತಿರೂಪ ಇರ್ತೈತ್ರಿ. ಇನ್ ಮ್ಯಾಗ ಮತ್ತೆ ನಾವು ಇಲ್ಲಿ ಅಂದ್ರ ಪ್ರಸಾದ ತಗೊಂಡೆ ಇನ್ ನಡ್ಕೋತ ಹೊಂಟದ್ರಿ. ಎಲ್ಲಿಪ್ಪ ಅಂದ್ರೆ ಗಂಗನಪಳ್ಳಿಗೆ ರೀ. ನಡ್ರಿ, ನಮ್ಮ ಮ್ಯಾಲೆ ಯಾವ್ದೈತಿ ಹಂಗ ಗಂಗನಪಳ್ಳಿಗೆ ಹೋಗತಿ. ಯಾರ ದವಾಖಾನೆ ಒಳಗೆ ಏನು ತಗೋಬೇಕು, ಗುಳಿಗೆ ಅಡ್ಡ ತಗೋತಾರೆ ಕಾಲದ ಮುಸಾತಿದ್ರ. ನಡ್ರಿ, ಹೋಗುಣ್ರಿ ಮುಂದಿನ ಸ್ಥಳಕ್ಕೆ. ನೋಡ್ರಿ, ಅಂದ್ರೆ ಸಿರಿಸೈಲ್ಕ ನಡ್ಕೋತ ಹೋಗುವ ಭಕ್ತಾದಿಗಳ ಸಲುವಾಗಿ ದವಾಖಾನೆಯನ್ನ ಓಪನ್ ಮಾಡಿರ್ತಾರೆ ನೋಡ್ರಿ. ಇಲ್ಲಿಂದ ಒಂದು ಗಂಗನಪಳ್ಳಿ ಅಂದ್ರೆ ಒಂದು ಸುಮಾರು ಹತ್ತು ಕಿಲೋಮೀಟರ್ ಇರ್ಬೇಕ್ರಿ. ನೋಡ್ರಿ, ಹತ್ತು ಕಿಲೋಮೀಟರ್ ನಡ್ದ ಅಲ್ಲಿ ಏನು ಮಕ್ಕೋತಾರೋ ಅಥವಾ ಏನಿಲ್ಲೋ ಅನ್ನೋದನ್ನ ನೋಡೋಣ್ರಿ. ಈಗ ಟೈಮ್ ಎಷ್ಟಾಗೈತಪ್ಪ ಅಂದ್ರೆ ಬರೋಬ್ಬರಿ ಒಂಬತ್ತಾಗೈತ್ರಿ. ನೋಡ್ರಿ, ಟೋಪಿ ಹಾಕೋಬೇಕಾಗೈತಿ. ಯಾಕಪ್ಪ ಅಂದ್ರೆ ಇನ್ನು ಮ್ಯಾಗ ಬಿಸಿಲು ಚಾಲೋ ಆತ್ರಿ. ಟೈಮ್ ಆಗೈತಿ ಒಂಬತ್ತುವರೆ ರೀ. ಬಿಸಿಲ ಚಲೋ ಆಗೈತ್ರಿ. ಇನ್ನು ನಡ್ಕೋತ ಎಲ್ಲಿ ತನಕ ಹೋಗಾರ ಅಲ್ಲಿ ತನಕ ಹೋಗ್ಬೇಕು. ಆಮೇಲೆ ಅವರೆಲ್ಲ ಮ್ಯಾಲೆ ಎಲ್ಲಿ ರೆಸ್ಟ್ ಮಾಡ್ತಾನ ಆತತಿ, ಅಲ್ಲಿ ರೆಸ್ಟ್ ಮಾಡ್ಬೇಕ್ರಿ. ಬಿಸಿಲು ಚಲೋ ಆಗೈತಿ. ಹಿಂಗ ನಡ್ಕೋತ ಮುಂದೆ ಹೋಗುವಾಗ ನಡ್ಬರ್ಕ ಮಲ್ಲಯ್ಯನ ಹಾಡ ಹಾಡೋರು ಒಬ್ರು ಸಿಕ್ಕರು. ಭಕ್ತಾದಿಗಳು ಕೇಳಿ ಹಾಡ.
ಎರಡ್ ಸಲ ಆಯ್ತು. ಹಾಲಗಿರಿ ಮೇಲಗಿರಿ ಸಿದ್ಧಗಿರಿ ಶಿವಸಿದ್ಧ ಕಟ್ಟಿ ಮುತ್ತೆ ಬದಿ ಹೊಲಪ್ಪನ ಪಾಲ್ಕೊಂಡು ಮಾಂತ ಮಲ್ಲಯ್ಯ, ಬಾಗಿಲು ಕರುಣೇಶ್ವರ ಪಾಲ್ಕೊಂಡು ಮಾಂತ ಮಲ್ಲಯ್ಯ, ಪಂಚಾದಾರಿ ಪಲ್ಲದಾರಿ ಪಾಲ್ಕೊಂಡು ಮಾಂತ ಮಲ್ಲಯ್ಯ, ಅಡಿಕೇಶ್ವರ ಸಕಲೇಶ್ವರ ಪಾಲ್ಕೊಂಡು ಮಾಂತ ಮಲ್ಲಯ್ಯ, ಗೊರಿಯೇರ್ ಮಲ್ಲಲಿಂಗೇಶ್ವರ ಪಾಲ್ಕೊಂಡು ಮಾಂತ ಮಲ್ಲಯ್ಯ, ಆಂಬಯ್ಯ ನಮಃ ಪಾರ್ವತಿ ಒಡಿಯ ಬಲ್ಲಿದನೋ ಚೆನ್ನ ಮಲ್ಲ,
ಎಲ್ಲಾ ದೇವರಿಗೆ ಒಡೆಯ ಬಲ್ಲಿದನು ಚೆನ್ನ ಮಲ್ಲ,
ಏ ಅನ್ನದಾನ ಬೋಳ ಮಲ್ಲ ಮಲ್ಲ,
ಬಂಗಾರ ಗುಡಿ ಬೋಳ ಮಲ್ಲ,
ಎಲ್ಲಿ ನೋಡಿದರು ತಾನಲ್ಲ, ನಂಬಿದ ಭಕ್ತರಿಗಾನಲ್ಲ,
ಎಲ್ಲಿ ನೋಡಿದರು ತಾನಲ್ಲ, ನಂಬಿದ ಭಕ್ತರಿಗಾನಲ್ಲ.
ಉದಿಯಾಲೆ.
ಇನ್ನು ಮುಂದೆ ಬರೋದು ಯಾವಪ್ಪ ಅಂದ್ರೆ ಗಂಗನಪಳ್ಳಿ. ಈ ಗಂಗನಪಳ್ಳಿ ವಿಶೇಷತೆ ನನಗೆ ಅಷ್ಟು ಮಾಹಿತಿ ಇಲ್ರಿ. ಆದ್ರೆ ಇಲ್ಲಿ ಏನ್ ನೋಡಿಲ್ಲ ನೋಡತ್ರಿ, ತಟ್ಟ ಇದಕ್ಕೆ ರಾತ್ರಿ ಹೊತ್ತು ಯಾರು ಬರ್ತಾರಲ್ಲ, ಬಂದವ್ರಿಗೆ ದುಡ್ಡು ತಗೊಂಡ ಮಕ್ಕೊಳಕ ತಟ್ಟು ಕೊಡ್ತಾರೆ. ಒಂದು ತಟ್ನ್ಯಾಗ ಆರಾಮ್ ಮಕ್ಕೋಬಹುದು. ಹಂಗ ಇಲ್ಲಿ ಮುಂದ ಅನ್ನ ಪ್ರಸಾದನು ಇರ್ತೈತ್ರಿ. ಇಲ್ಲಿ ಅನ್ನ ಪ್ರಸಾದವನ್ನ ನಾವು ಕೂಡ ಮಾಡ್ಕೊಂಡ ಮತ್ ಇಲ್ಲಿಂದ ಮುಂದೆ ಹಾದಿವ್ರಿ. ಅನ್ನ ಪ್ರಸಾದ ತಗೊಂಡೆ ಮತ್ ಮುಂದೆ ಅದು ಜಾಗ ಬಿಟ್ಟದಿವಿ. ಇನ್ನು ಮುಂದೆ ಎಲ್ಲಿ ಹೋಗ್ಪ ಹೋಗುದಪ್ಪ ಅಂದ್ರೆ ಡಂಗ ಮಲ್ಲನ್ ಬಾಯಿ ಅಂತಾರೆ. ಒಂದ್ ಸಿದು ಬಾಯಿ ಇರ್ತೈತಿ, ಅಲ್ಲಿ ಹೋಗ್ಬೇಕ್ರಿ. ಇನ್ನ ನಡ್ರಿ, ಅಲ್ಲಿ ಹೋಗು. ಬಿಸಿಲಾಗ ನಡ್ಕೋತ ಹೋಗೋ ಭಕ್ತಾದಿಗಳಿಗೆ ಅಂತ ಹೇಳಿ ಶರ್ಬತ್ ಇಟ್ಟಿದ್ರಿ. ನಾವು ಕೂಡ ಶರ್ಬತ್ ಕುಡ್ದ ಮುಂದೆ ಹೊಂಟಿವ್ರಿ.